ಸಮಸ್ತ ಜನತೆಗೆ ಶುಭವಾರ್ತೆ. ಹೆಸರು ಪಡೆದ ಪಿವಿಆರ್ ಸಿಲ್ಕ್ ಚಿಂತಾಮಣಿಯ ಬಾಗೇಪಲ್ಲಿ ಕ್ರಾಸ್ ಬಳಿ ಈಗಾಗಲೇ ನೂತನ ಪಿವಿಆರ್ ಸಿಲ್ಕ್ ಆರಂಭವಾಗಿರುವ ಅಂಗಡಿಯಲ್ಲಿ ಉತ್ತಮ ಕ್ವಾಲಿಟಿ ಮದುವೆ ಸಮಾರಂಭಗಳಿಗೆ, ಗೃಹ ಪ್ರವೇಶ, ನೂತನ ದೇವಸ್ಥಾನ ಕಲ್ಯಾಣೋತ್ಸವ ಕಾರ್ಯಕ್ರಮದ ಬಟ್ಟೆಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮಲ್ಲಿ ಸಿಗುವ ಉತ್ತಮ ಕ್ವಾಲಿಟಿ ಬಟ್ಟೆಗಳನ್ನು ತೆಗೆದುಕೊಳ್ಳಲು ಒಮ್ಮೆ ಭೇಟಿ ಮಾಡಿ. All types of wedding silk sarees, all types of ಪಟ್ಟುವೇರು sarees, kids collection, men's collection ಮತ್ತು ಕಂಪ್ಲೀಟ್ ಫ್ಯಾಮಿಲಿ ಸ್ಟೋರ್. ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಅವರ ಬೆಂಬಲಿತ ಮಸ್ತನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರು ಎಂಆರ್ ಅಂಜಪ್ಪ ಅವರು ಅವಿರೋಧವಾಗಿ ಆಯ್ಕೆ. ಶ್ರೀನಿವಾಸಪುರ ತಾಲೂಕು ಇದರ ಆಡಳಿತ ಮಂಡಳಿಯ ಈಗಾಗಲೇ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿ ಚುನಾವಣೆಯ ಪ್ರಕ್ರಿಯೆದಂತೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಂಡಳಿಯ ಗೌರವಾನ್ವಿತ ಎಲ್ಲ ನಿರ್ದೇಶಕರು ಹಾಗೂ ನೂತನ ಅಧ್ಯಕ್ಷರು ಮುಂದಿನ ಐದು ವರ್ಷಗಳ ಅವಧಿವರೆಗೆ ಅಧಿಕಾರ ಸ್ವೀಕಾರ ಮಾಡುತ್ತಾರೆ ಎಂಬುದಾಗಿ ಚುನಾವಣಾ ಅಧಿಕಾರಿಗಳು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿಗಳು ಅಬೀದ್ ಹುಸೇನ್ ಅವರು ಮಾತನಾಡಿ, ಹಾಲು ಉತ್ಪಾದಕರ ಮಂಡಳಿಯ ಈಗಾಗಲೇ ಹತ್ತು ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಈ ದಿನ ಸಂಘದ ಪದಾಧಿಕಾರಿಗಳು ಚುನಾವಣೆ ಕರೆದಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಎಂಆರ್ ಅಂಜಪ್ಪ ಅವರು ಸಲ್ಲಿಸಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಿರುವ ಕಾರಣ ಅವಿರೋಧವಾಗಿ ಆಯ್ಕೆ. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಎನ್ ಮುನಿವೆಂಟಪ್ಪ ನಾಮಪತ್ರ ಸಲ್ಲಿಸಿದ್ದು, ಒಂದೇ ನಾಮಪತ್ರ ಇರುವ ಕಾರಣ ಅವಿರೋಧವಾಗಿ ಆಯ್ಕೆಯಾಗಿದ್ದು ಎಂಬುದಾಗಿ ಚುನಾವಣಾ ಅಧಿಕಾರಿಗಳು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಡೈರಿ ಅಭಿವೃದ್ಧಿಗೆ ಶ್ರಮಿಸುವ ನೂತನ ಅಧ್ಯಕ್ಷರು ಎಂಆರ್ ಆಂಜಪ್ಪರವರು ಮಾತನಾಡಿ, ಮಸ್ತನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ನಿರ್ದೇಶಕರ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಎಲ್ಲರ ವಿಶ್ವಾಸ ಸಹಕಾರದಿಂದ ಈ ದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಿಗದಿಪಡಿಸಿತ್ತು. ಎಲ್ಲರ ಸಹಕಾರದಿಂದ ಅವಿರೋಧವಾಗಿ ನೇಮಕ ಮಾಡಿದ್ದರು. ಎಲ್ಲ ನಿರ್ದೇಶಕರ ಸಹಕಾರ, ಡೈರಿ ಅಭಿವೃದ್ಧಿಗೆ ಎಲ್ಲರ ಒಮ್ಮತದಿಂದ ಮುಂದಿನ ಐದು ವರ್ಷಗಳವರೆಗೆ ಅಭಿವೃದ್ಧಿಗೆ ಉನ್ನತ ಮಟ್ಟ ತರಲು ಶ್ರಮಿಸುತ್ತೇವೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಊರಿನ ಹಿರಿಯರು, ಮುಖಂಡರು, ಗ್ರಾಮ ಪಂಚಾಯಿತಿಯ ಸದಸ್ಯರು, ಎಲ್ಲ ನಿರ್ದೇಶಕರು ಎಲ್ಲರಿಗೂ ಕೃತಜ್ಞತೆಗಳನ್ನು ಕಾರ್ಯದರ್ಶಿ ಆರ್ ಎಂ ಗೋಪಾಲಕೃಷ್ಣ ಅವರು ಹಾಗೂ ರೆಡ್ಡಪ್ಪ ಹಾಲು ಪರಿವೀಕ್ಷಕರು ಶುಭ ಹಾರೈಸಿದರು.
ಒಂದು ಲೆಕ್ಕ, ಒಂದು ಹಣಕಾಸು ವಿಚಾರ, ಡೈರಿ ಅಭಿವೃದ್ಧಿಗೆ ಅಧಿಕಾರ ವಹಿಸುತ್ತಾರೆ.
ಹ್ಮ್. ಹೌದು, ಸಂಘದ ಇವತ್ತು ಆಲ್ರೆಡಿ ಆಡಳಿತ ಮಂಡಳಿ ಚುನಾವಣೆ ಆಗಿದೆ. ಇವತ್ತು ಪದಾಧಿಕಾರಿಗಳ ಆಯ್ಕೆ ಆಗಿರುತ್ತಾರೆ. ಮುಂದಿನ ಹಣಕಾಸಿನ ವ್ಯವಹಾರ ಹಿಂದಿ ಹಿಂದಿನಂತೆ ಅಧ್ಯಕ್ಷ ಮತ್ತೆ ಕಾರ್ಯದರ್ಶಿ ಅವರು ಜಂಟಿಯಾಗಿ ನಡೆಸ್ತಾರೆ. ಸಂಘದ ಅಭಿವೃದ್ಧಿಯನ್ನು ಆಡಳಿತ ಮಂಡಳಿಯ ಒಂದು ನೇತೃತ್ವದಲ್ಲಿ ನಡೆಸ್ತಾರೆ.
Thank you.
Srinivas ಪುರ ಈ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಈಗಾಗಲೇ ದಿನಾಂಕ ಮೂವತ್ತು ಹನ್ನೆರಡು ಇಪ್ಪತ್ನಾಲ್ಕರಂದು ಚುನಾವಣೆ ನಡೆದು ಆ, ಹತ್ತು ಜನ ನಿರ್ದೇಶಕರು, ಹನ್ನೊಂದು ಜನ ನಿರ್ದೇಶ ಹತ್ತು ಜನ ನಿರ್ದೇಶಕರು ಆಯ್ಕೆಯಾಗಿದ್ದರು. ಈ- ಈ ದಿನ ಈ ದಿನ ಸಂಘದ ಪದಾಧಿಕಾರಿಗಳ ಚುನಾವಣೆಗಾಗಿ ಸಭೆ ಕರೆದಿದ್ವಿ. ನಿಗದಿತ ಸಮಯದಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದೊಂದೇ ನಾಮಪತ್ರ ಸಲ್ಲಿಸಲಾಗಿದ್ದು, ಫಸ್ಟ್ ಅಧ್ಯಕ್ಷ ಸ್ಥಾನ. ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಎಂ ಆರ್ ಆಂಜಪ್ಪ ಅವರು ನಾಮಪತ್ರ ಸಲ್ಲಿಸಿರುತ್ತಾರೆ. ಅವರಿಗೆ ಸೂಚಕರಾಗಿ ಎನ್ ಮುನಿವೆಂಕಟಪ್ಪ ಮುನಿವೆಂಕಟಪ್ಪ ಆ, ತಾವು ಸ- ಆ, ಅನುಮೋದಕರಾಗಿ ನಂಜುಂಡಪ್ಪ ಹೌದು, ನಂಜುಂಡಪ್ಪ ಅವರು ಸಹಿ ಮಾಡಿರುತ್ತಾರೆ. ಈ ನಾಮಪತ್ರ ಕ್ರಮಬದ್ಧವಾಗಿರುವುದರಿಂದ ಮತ್ತೆ ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಇರುವುದರಿಂದ ಏಕೈಕ ಅಭ್ಯರ್ಥಿಯಾದ ಶ್ರೀ ಎಂ ಆರ್ ಆಂಜನಪ್ಪ ಆಂಜಪ್ಪ, ತಂದೆ ಹೆಸರು ರಾಮಪ್ಪ, ಮಾಸ್ತಿನಹಳ್ಳಿ ಗ್ರಾಮ, ಇವರು ಈ ಸಂಘದ ಅಧ್ಯಕ್ಷರಾಗಿ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ.
ಮಾಸ್ತೇನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಕಾರ್ಯಕಾರಿಣಿ ಸಮಿತಿಯ ಚುನಾವಣೆಯಲ್ಲಿ ಎಲ್ಲಾ ಹತ್ತು ಸದಸ್ಯರು ಉತ್ತೀರ್ಣರಾಗಿರ್ತಾರೆ. ಆ ಹತ್ತು ಸದಸ್ಯರು ಇವತ್ತು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನು ಹದಿನಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಿದ್ದು, ಈ ಅವಿರೋಧವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ನೇಮಕ ಮಾಡಿರುತ್ತಾರೆ.
Thank you.
ಒಮ್ಮತದಿಂದ ಆಯ್ಕೆ ಮಾಡಿದ್ದು, ಎಲ್ಲಾ ನಿರ್ದೇಶಕರ ಸಹಕಾರದಿಂದ ಮುಂದಿನ ಐದು ವರ್ಷದ ಅವಧಿವರೆಗೆ ಈ ಸಹಕಾರ ಸಂಘವನ್ನು ಉನ್ನತ ಮಟ್ಟಕ್ಕೆ ತರಲು ಎಲ್ಲರೂ ಕ್ರಮಬದ್ಧವಾಗಿ ಶ್ರಮಿಸುತ್ತೇವೆ.